Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ನೋಡ್ರಿ 8 ಗಂಟೆ ಆಗಿದೆ. ಸಂಜೆ 8 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗಣೇಶ ಹಬ್ಬ. ಇವತ್ತು ಬೆಳಗ್ಗೆ ಹಿಡ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ಲಿಕ್ಕಾಗಲಿಲ್ಲ ರೀ, ವ್ಲಾಗ್ನ ಸ್ಟಾರ್ಟ್ ಮಾಡ್ಲಿಕ್ಕಾಗಲಿಲ್ಲ. ಈಗ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ ರೀ. ನಮ್ಮ ಮನೆಯೊಳಗೆ ಗಣೇಶನ ಕುಂದರ್ಸಂಗಿಲ್ಲ ರೀ ಫ್ರೆಂಡ್ಸ್. ಆದರೆ ನಮ್ಮ ಪಾರ್ಕಿಂಗ್ದೊಳಗೆ ಎಲ್ಲರೂ ಕೂಡಿ ಅಂದರೆ ಅಪಾರ್ಟ್ಮೆಂಟ್ದಾಗ ಇರೋರು ಎಲ್ಲರೂ ಸೇರಿಸಿ ಕೆಳಗಡೆ ಪಾರ್ಕಿಂಗ್ದಾಗ ಕುಂದರ್ಸ್ತಾರೆ ರೀ. ಹಾಗೆ ಅವ್ರವ್ರ ಮನೆಯೊಳಗೆ ಕೂಡ ಕುಂದರ್ಸ್ತಾರೆ. ಆದರೆ ನಮ್ಮ ಮನ್ಯಾಗ ಕುಂದರ್ಸಂಗಿಲ್ಲ. ಅದು ಪದ್ಧತಿ ಅಂದರೆ ಹಿರಿಯರು ಮಾಡ್ಕೊಂಡು ಬಂದಿಲ್ಲ ರೀ. ನಮ್ಮ ಅತ್ತೆಗಳ್ನು ಕುಂದರ್ಸಿಲ್ಲ, ಹಾಗೆ ಅವ್ರ ಅತ್ತೆಯವ್ರನ್ನೂ ಕುಂದರ್ಸಿಲ್ಲ ರೀ. ಈಗ ನಾವು ಕೂಡ ಕುಂದರ್ಸಂಗಿಲ್ಲ. ನೋಡಮ್ರಿ ಫ್ರೆಂಡ್ಸ, ಕೆಳಗಡೆ ಹೋಗಿ ಪೂಜೆದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮೊದಲಿಗೆ ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಈಗ ಕೆಳಗಡೆ ಹೋಗ್ತಾ ಇದ್ದೀನಿ, ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ ಫ್ರೆಂಡ್ಸ್. ಚಾರ್ಜ್ ಅವನ್ ದೇವರಪ್ಪಂದೇನು
ಹ್ಮ್.
TV ಬಂದ್ ಮಾಡಿ.
ಹ್ಮ್.
ಸಾಕಷ್ಟು ಬಾರಿ ಈ ರೀತಿ ರಂಗೋಲಿ ಡಿಸೈನ್ ತೆಗೆದಿರುವ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ ರೀ. ಇಲ್ಲೊಬ್ಬರು ಕೆಳಗಡೆ ಚಿತ್ರಕಲೆ ಟೀಚರ್ ಅದಾರೆ, ಅವರು ಈ ರೀತಿ ರಂಗೋಲಿನ ಹಾಕ್ತಾರೆ. ಸೇಮ್ ಡಿಟ್ಟು ಗಣಪತಿನೇ ಬಂದು ಕೂತಾನೇನೋ ಅನ್ನೋ ಹಾಗೆ ಕೈಲಿಂದನೇ ಈ ರೀತಿ ರಂಗೋಲಿ ಹಾಕ್ತಾರೆ ನೋಡ್ರಿ. ಕೆಳಗಡೆ ಬಂದೇವ್ರಿ ಫ್ರೆಂಡ್ಸ್. ಇನ್ನೊಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಗಣೇಶ ಹಬ್ಬದ ಪ್ರಯುಕ್ತ ಪ್ರತಿಯೊಂದು ಹಬ್ಬಕ್ಕೂ ಯಾವ ಮನೆಯೊಳಗೆ ಆಚರಣೆ ಮಾಡಂಗಿಲ್ಲ ನೋಡ್ರಿ. ಅದು ಹಿಂದಿನ ಯಾವುದೋ ಟೈಮ್ದಾಗ ಕೂಡ ಒಂದು ಏನಾದರೂ ಮನೆಯಲ್ಲಿ ಅನಾಹುತ ಆಗಿತ್ತಪ್ಪ ಅಂದ್ರೆ ಆ ಹಬ್ಬನ ಆಚರಣೆ ಸಂಪ್ರದಾಯನ ಬಿಡಬೇಕಾಗತ್ತೆ ಫ್ರೆಂಡ್ಸ. ನಮ್ಮ ಮನೆಯಲ್ಲಿ ಹಿರಿಯರು, ನನ್ನ ತವ್ರ ಮನೇಲಿ ಆಗಿರ್ಬೋದು, ಗಂಡನ ಮನೇಲಿ ಆಗಿರ್ಬೋದು, ಎರಡೂ ಮನೆಯಲ್ಲಿ ಕೂಡ ಗಣೇಶನ ಕುಂದ್ರಸಂಗಿಲ್ಲ ರೀ. ಅಂದ್ರೆ ಊರೊಳಗೆ ಕುಂದ್ರಿಸ್ತೀವಿ. ಮೊದಲಿಗೆ ಪೂಜೆ ಸ್ಟಾರ್ಟ್ ಮಾಡಿ ಪ್ರತಿಯೊಂದು ಹಬ್ಬದಲ್ಲಿ ಕೂಡ ಪ್ರತಿಯೊಂದು ಪೂಜೆಯಲ್ಲಿ ಕೂಡ ಗಣೇಶನ ವಿಘ್ನ ವಿನಾಯಕನ ಪೂಜೆ ಮಾಡಿ ಎಲ್ಲ ರೀತಿ ಪೂಜೆ ಮಾಡ್ಬೇಕಂತ ಹೇಳ್ತಾರೆ. ಆದರೆ ಯಾಕೋ ಗೊತ್ತಿಲ್ಲ, ನಮ್ಮ ಮನೆಯೊಳಗೆ ಕುಂದರ್ಸಂಗಿಲ್ಲ ರೀ. ನನ್ನ ತವ್ರ ಮನ್ಯಾಗೂ ಕುಂದರ್ಸಂಗಿಲ್ಲ, ನನ್ನ ಗಂಡನ ಮನ್ಯಾಗೂ ಕುಂದರ್ಸಂಗಿಲ್ಲ. ಸಾಕಷ್ಟು ಬಾರಿ ನಾವು ಸಣ್ಣವರಿದ್ದಾಗ ನಮ್ಮ ಆಯಿಗೆ ಕೇಳ್ತಿದ್ದೇವೆ ರೀ, ಯಾಕೆ ನಮ್ಮ ಮನ್ಯಾಗ ಗಣೇಶ ಕುಂದರ್ಸಂಗಿಲ್ಲ ಅಂಥೇಳಿ. ನಮ್ಮ ಆಯಿ ಹೇಳ್ತಿದ್ದಳು, ಇಲ್ಲ ನಮ್ಮ ಮನ್ಯಾಗ ಗಣೇಶ ಕುಂದರ್ಸ್ಬೇಕಂದ್ರೆ ಯಾಕಂತ ಗೊತ್ತಿಲ್ಲ, ಹಿರಿಯರಿಗೆ ಏನಾದರೂ ಒಂದು ಆವತ್ತಿನ ದಿನ ಏನಾದರೂ ಅನಾಹುತ ಆಗಿತ್ತು ಅಂದ್ರೆ, ಕೆಟ್ಟದ್ದು ಅನಿಸಿತ್ತು ಅಂದ್ರೆ ಬಿಟ್ಟಿರ್ತಾರೆ. ನಾವು ಅದು ಕಂಟಿನ್ಯೂ ಮಾಡ್ಬೇಕಂದ್ರೆ ನಮ್ಮ ಮನೆ ಒಳಗೆ ಒಂದು ಹೊಸ ಜೀವ ಹುಟ್ಟಬೇಕಂದ್ರೆ ಅವತ್ತಿನ ದಿನ ಮನುಷ್ಯರು ಹುಟ್ಟೋದಾಗಲಿ, ಮಗುವಿನ ಜನನ ಆಗೋದಾಗಲಿ, ಅಥವಾ ಆಕಳ ಕರು ಹಾಕೋದಾಗಲಿ, ಇದು ಯಾವುದೇ ರೀತಿ ಆಕಳ ಕರುವರು ಹಾಕಿರ್ಬೋದು ಅಥವಾ ಮನುಷ್ಯರು ಏನಾದರೂ ಜನನ ಆಗಿರ್ಬೋದು, ಅಂದ್ರೆ ನಮ್ಗೆ ಆ ಹಬ್ಬನ ಕಂಟಿನ್ಯೂ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಂತೆ ನಮ್ಮ ಅಜ್ಜಿ ಹೇಳ್ತಿದ್ರು ಫ್ರೆಂಡ್ಸ್. ಆ ವಿಷಯನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ಇದು ಒಂದು ಕೂಡ ನಿಜ ಕೂಡ ಅನಿಸುತ್ತೆ. ಯಾಕಂದರೆ ಇತ್ತೀಚೆಗಷ್ಟೇ ನಮ್ಮ ಸಂಬಂಧಿಕರದೊಳಗೆ ದೀಪಾವಳಿ ಹಬ್ಬದ ದಿವಸನೇ ಒಬ್ಬರು ಅಜ್ಜ ತೀರ್ಕೊಂಡ್ರು. ಅವರು ಕೂಡ ಇನ್ನು ನೆಕ್ಸ್ಟ್ ಅಂದರೆ ಆರತಿ ಮಾಡ್ಕೋತೀವಲ್ರಿ ಆ ಹಬ್ಬದ ದಿವಸ.
ಅವ್ರು ಕಮ್ಮಿ ಅಂದರೆ ಈಗ ಒಂದು 10ರಿಂದ 12 ವರ್ಷ ಆಯ್ತು ರೀ ಫ್ರೆಂಡ್ಸ. ಆರತಿ ಅಂದರೆ ಸೊಡ್ಡು ಬೆಳಗಿಸ್ಕೋದು ಅಂತೀವಲ್ಲ ರೀ, ಅದು ಆಚರಣೆ ಮಾಡಂಗಿಲ್ಲ ನೋಡ್ರಿ. ಅದು ಒಂದು ರೀತಿ ಪದ್ಧತಿ ಇರ್ತದೆ. ಅದು ಏನೋ ಗೊತ್ತಿಲ್ಲ, ಯಾವ ಟೈಮ್ದಾಗ ಆಗ್ಯದ ಏನೋ ಗೊತ್ತಿಲ್ಲ. ಎಲ್ಲರ ಆಶೀರ್ವಾದದಿಂದ ಹಾಗೆ ವಿಘ್ನ ವಿನಾಯಕನ ಆಶೀರ್ವಾದದಿಂದ ನಮ್ಮ ಮನೆಯಲ್ಲಿ ಕೂಡ ಒಂದು ಹೊಸ ಮಗುವಿನ ಜನನ ಆಗಲಿ, ಆಕಳ ಕರುವಿನ ಜನನ ಆಯಿತು ಅಂದ್ರೆ ನಾವು ಕೂಡ ಸಂಪ್ರದಾಯನ ಮುಂದುವರಿಸ್ಬೋದು ಅಂತ ನಮ್ಮ ಉದ್ದೇಶ ಅದ ರೀ. ವಿಘ್ನ ವಿನಾಯಕನ ಪೂಜೆ ಮಾಡಿದ್ರೆ ಎಲ್ಲ ವಿಘ್ನಗಳು ಕೂಡ ಹೋಳಾಗ್ತವೆ. ನಾವು ಕೂಡ ಆಚರಣೆ ಮಾಡ್ಬೇಕನ್ನೋ ಮನಸ್ಸು ಅದ ರೀ ಫ್ರೆಂಡ್ಸ. ಇವತ್ತಿನ ಲಾಗು ಇಷ್ಟೇ ರೀ ಫ್ರೆಂಡ್ಸ. ಯಾವುದೇ ರೀತಿ ನಾನು ಮುಂದೆ ವಿಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ. ಹಾಗೆ ಇದು ವಿಡಿಯೋ ಕೂಡ ನಿಮ್ಗೆ ಲೇಟಾಗಿ ತಲುಪ್ತಾ ಇದೆ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋನ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಇದೇ ರೀತಿ ನೋಡಿರಿ. ಹಾಗೆ ನಾ ಹೇಳಿರೋ ಮಾತು ನಿಮ್ಮ ಕಡೆ ಕೂಡ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಲ್ಕೇ ನಾಲ್ಕು ನಿಮಿಷದ ವಿಡಿಯೋ, ಫಸ್ಟ್ ಟೈಮ್ ನಾನು ಇಷ್ಟು ಸಣ್ಣ ವಿಡಿಯೋನ ಶೇರ್ ಮಾಡ್ಕೋತಾ ಇರೋದು.